ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ನೋಡಿ. ಈ ಹೊಸ ವರ್ಷ ಮೂರು ರಾಶಿಯವರಿಗೆ ಸುಖದ ಸುಪ್ಪತ್ತಿಗೆ, ಅದೆಲ್ಲವೂ ಕೂಡ ಗುರುವಿನ ಸಂಪೂರ್ಣ ಅನುಗ್ರಹದಿಂದ. ನೋಡಿ, ಜ್ಯೋತಿಷ್ಯದ ಪ್ರಕಾರ ಗುರುಗ್ರಹ ಹೊಸ ವರ್ಷದಲ್ಲಿ ಮೂರು ಬಾರಿ ತನ್ನ ರಾಶಿಯನ್ನ ಬದಲಾವಣೆ ಮಾಡುತ್ತೆ. ಗುರುವಿನ ಈ ಚಲನೆಯಿಂದಾಗಿ ಯಾವ ಮೂರು ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತ ಐದು ಹೊಸ ವರ್ಷ ಬಹಳ ಒಳ್ಳೆಯದಾಗತ್ತೆ, ಯಾವ ಮೂರು ರಾಶಿಯವರು ಅದೃಷ್ಟಶಾಲಿಗಳಾಗ್ತೀರಾ? ಮೂರು ಬಾರಿ ಗುರುವಿನ ಸಂಚಾರ, ಈ ಮೂರು ರಾಶಿಯ ಮೇಲೆ ಗುರುವಿನ ಸಂಪೂರ್ಣ ಪ್ರಭಾವ. ನೋಡಿ, ಗುರುಗ್ರಹ ಬಹಳ ಶುಭಗ್ರಹ ಅಂತ ಕರೆಯಲಾಗತ್ತೆ. ಶನಿಯ ನಂತರ ಗುರುಗ್ರಹ ಬಹಳ ನಿಧಾನವಾಗಿ ಚಲಿಸುವಂತಹ ಗರ ಗ್ರಹ. ಸುಮಾರು ಹದಿಮೂರು ತಿಂಗಳವರೆಗೆ ಒಂದು ರಾಶಿಯಲ್ಲಿ ಗುರುಗ್ರಹ ಚಲನೆ ಮಾಡುತ್ತೆ, ಮತ್ತೊಂದು ರಾಶಿಯನ್ನ ಪ್ರವೇಶ ಮಾಡುತ್ತೆ. ಹಾಗಾದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗುರುವಿನ ಚಲನೆ ಯಾವ ರಾಶಿಯವರಿಗೆ ಬಹಳಷ್ಟು ಅದೃಷ್ಟವನ್ನ ತಂದುಕೊಡುತ್ತೆ? ಆ ಅದೃಷ್ಟಶಾಲಿ ರಾಶಿಗಳು ಯಾವುದೆಲ್ಲ ಇದೆ? ಮೊದಲ ರಾಶಿ ಮೇಷರಾಶಿ. ನೋಡಿ, ಮೇಷರಾಶಿಯವರಿಗೆ ಸೇರಿದ ಜನರು ಭೌತಿಕ ಸಾಮರ್ಥ್ಯ ಈ ಅವಧಿಯಲ್ಲಿ ಸುಧಾರಣೆಯಾಗತ್ತೆ. ಇದೆಲ್ಲವೂ ಕೂಡ ಗುರುವಿನ ಅನುಗ್ರಹದಿಂದ. ಹೊಸ ವಿಚಾರಗಳ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನ ಹೊಂದುತ್ತೀರಿ. ಎಲ್ಲ ಪ್ರಯತ್ನಗಳಿಗೂ ಕೂಡ ಮೇಷರಾಶಿಯವರಿಗೆ ಉತ್ತಮ ಫಲ ಸಿಗತ್ತೆ. ನೀವೇನೇ ಪ್ರಯತ್ನ ಮಾಡಿ, ಏನೇ ಹೊಸ ವ್ಯಾಪಾರ ವ್ಯವಹಾರದಲ್ಲಿ ಕೈ ಹಾಕಿ, ಖಂಡಿತ ಎರಡು ಸಾವಿರದ ಇಪ್ಪತ್ತೈದು ಬಹಳ ಶುಭ ಫಲ ಇದೆ. ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಇಪ್ಪತ್ತೈದು ಮೇಷರಾಶಿಯವರಿಗೆ ಸಾಕಷ್ಟು ಪ್ರಗತಿಯನ್ನ ಕಾಣ್ತೀರಾ. ಕೆಲಸದಲ್ಲಿ ಸಾಕಷ್ಟು ಪ್ರಗತಿ, ಉತ್ತಮ ಅವಕಾಶಗಳು, ಒಳ್ಳೊಳ್ಳೆ ಅವಕಾಶಗಳು ಸಿಗುತ್ತೆ ಮೇಷರಾಶಿಯವರಿಗೆ. ಸಹೋದ್ಯೋಗಿಗಳೊಂದಿಗೆ ನಿಮ್ಮ ಸಂಬಂಧ ಸಾಕಷ್ಟು ಸುಧಾರಣೆಯಾಗತ್ತೆ. ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ನೀವು ಪ್ರಯಾಣ ಮಾಡೋದ್ರಿಂದ ಹೆಚ್ಚಿನ ಲಾಭ ಕೂಡ ದೊರೆಯುತ್ತೆ. ಮಾನಸಿಕ ಶಾಂತಿಯನ್ನ ಪಡ್ಕೊಳ್ತೀರಾ ಮೇಷರಾಶಿಯವರು. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ. ಇದೆಲ್ಲವೂ ಕೂಡ ಗುರುವಿನ ಸಂಪೂರ್ಣ ಅನುಗ್ರಹ ಇದೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೇಷರಾಶಿಯವರಿಗೆ. ಹಣಕ್ಕೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯ ಸಮಸ್ಯೆಗಳು, ಇಷ್ಟು ವರ್ಷಗಳ ಕಾಲ, ಇಷ್ಟು ದಿನಗಳ ಕಾಲ ಹಣಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ರೆ ಖಂಡಿತ ಗುರುವಿನ ಸಂಪೂರ್ಣ ಅನುಗ್ರಹದಿಂದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆ ಸಮಸ್ಯೆಗಳೆಲ್ಲವೂ ಕೂಡ ಪರಿಹಾರ ಆಗತ್ತೆ. ಖಂಡಿತ ಪ್ರೀತಿಯ ಸಂಬಂಧ, ಕುಟುಂಬ ಜೀವನ ಎಲ್ಲವೂ ಕೂಡ ಬಲಗೊಳ್ಳುತ್ತೆ. ಆರೋಗ್ಯ ಕೂಡ ಸುಧಾರಿಸುತ್ತೆ. ಗುರು ನಿಮ್ಮ ಕೈ ಬಿಡೋದಿಲ್ಲ. ಗುರುವಿನ ಸಂಪೂರ್ಣ ಅನುಗ್ರಹ. ಧನುರ್ರಾಶಿ ನೋಡಿ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗುರುಗ್ರಹ ಮೂರು ಬಾರಿ ತನ್ನ ರಾಶಿಯನ್ನ ಬದಲಾವಣೆ ಮಾಡೋದ್ರಿಂದ ಧನುರ್ರಾಶಿಯವರ ಮೇಲೆ ಒಳ್ಳೆಯ ರೀತಿಯ ಪ್ರಭಾವನ್ನ ಬೀರುತ್ತೆ. ಒಂದು ಕಡೆ ಸಾಕಷ್ಟು ವ್ಯಾಪಾರದಲ್ಲಿ ಸಾಕಷ್ಟು ವೃದ್ಧಿಯಾಗತ್ತೆ ಧನುಸ್ಸು ರಾಶಿಯವರಿಗೆ. ಸುಖ, ಸಮೃದ್ಧಿ, ನೆಮ್ಮದಿ, ಹಣಕಾಸು ಎಲ್ಲವೂ ಕೂಡ ಹೆಚ್ಚಳವಾಗತ್ತೆ.
ಪ್ರತಿಸ್ಪರ್ಧಿಗಳಿಗೆ ಉತ್ತಮ ಸ್ಪರ್ಧೆಯನ್ನ ಕೊಡ್ತೀರಾ. ಅಂದ್ರೆ ನಿಮ್ಮ ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಪ್ರತಿಸ್ಪರ್ಧಿಗಳಿಗೆ ಉತ್ತಮ ಸ್ಪರ್ಧೆಯನ್ನ ಕೊಡ್ತೀರಾ. ಹಠಾತ್ ಅಂತ ಧನಲಾಭ ಕೂಡ ಆಗುತ್ತೆ. ನೀವು ಎಕ್ಸ್ಪೆಕ್ಟ್ ಮಾಡಿರೋದೇ ಇಲ್ಲ, ಆ ರೀತಿಯ ಧನಲಾಭ, ಆ ರೀತಿಯ ಹಣಕಾಸು ನಿಮಗೆ ಹರಿದು ಬರುತ್ತೆ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ. ಖಂಡಿತ ವ್ಯಾಪಾರ ಮಾಡಬೇಕು ಅಂದ್ಕೊಂಡಿರ್ತೀರಾ ಧನುರಾಶಿಯವರು. ವ್ಯಾಪಾರವನ್ನು ಶುರು ಮಾಡಿ. ಎರಡು ಸಾವಿರದ ಇಪ್ಪತ್ತೈದು ಒಳ್ಳೆಯ ಸಮಯ, ಗುರುವಿನ ಸಂಪೂರ್ಣ ಅನುಗ್ರಹ, ಕುಟುಂಬ ಜೀವನ ಎಲ್ಲವೂ ಕೂಡ ಚೆನ್ನಾಗಿದೆ. ಶುಭ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತೀರಾ, ಮನೆಯಲ್ಲಿ ಶುಭ ಕಾರ್ಯಕ್ರಮಗಳಾಗತ್ತೆ, ಪ್ರೇಮ ಜೀವನ ಕೂಡ ಚೆನ್ನಾಗಿದೆ, ವಿದ್ಯಾರ್ಥಿಗಳ ಬಗ್ಗೆ ಕೂಡ ಚೆನ್ನಾಗಿದೆ. ಆರೋಗ್ಯ ಹಿಂದಿನಕ್ಕೆ ಹೋಲಿಸ್ಕೊಂಡ್ರೆ ಮುಂಬರುವಂತಹ ದಿನಗಳು ಎರಡು ಸಾವಿರದ ಇಪ್ಪತ್ತೈದು ಬಹಳ ಚೆನ್ನಾಗಿದೆ. ಆರೋಗ್ಯ ಕೂಡ ಸುಧಾರಿಸುತ್ತೆ, ನಿಮ್ಮಲ್ಲಿ ಉತ್ಸಾಹ ಕೂಡ ಹೆಚ್ಚಾಗತ್ತೆ. ಮತ್ತೊಂದು ರಾಶಿ ಮೀನರಾಶಿ. ನೋಡಿ, ಮೀನರಾಶಿಯವರ ಮೇಲೂ ಕೂಡ ಗುರುವಿನ ಸಂಪೂರ್ಣ ಅನುಗ್ರಹ ಮೀನರಾಶಿಯವರಿಗೆ ಬಹಳಷ್ಟು ಒಳ್ಳೇದು ಮಾಡುತ್ತೆ. ವೃತ್ತಿ ಜೀವನದಲ್ಲಿ ಗುರುವಿನ ಅನುಗ್ರಹದಿಂದ ಮೇಷರಾಶಿಯವರು ಪ್ರಗತಿಯನ್ನ ಸಾಧಿಸ್ತೀರಾ, ಆ ಯೋಗ ಕೂಡ ಇದೆ. ಸಮಾಜದಲ್ಲಿ ಸಾಕಷ್ಟು ಗೌರವ ಹೆಚ್ಚಾಗುತ್ತೆ, ಸಮಾಜದಲ್ಲಿ ಮನ್ನಣೆ ಹೆಚ್ಚಾಗುತ್ತೆ, ಸಾಕಷ್ಟು ಅಭಿವೃದ್ಧಿಯನ್ನ ಹೊಂದುತ್ತೀರಾ. ಧಾರ್ಮಿಕ ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗೋದಕ್ಕೆ ಮೀನರಾಶಿಯವರಿಗೆ ಸಾಕಷ್ಟು ಅವಕಾಶಗಳು ಸಿಗುತ್ತೆ. ಪ್ರೀತಿಯಲ್ಲಿದ್ದರೆ ಸಂಗಾತಿಯೊಂದಿಗೆ ಉತ್ತಮ ಸಂಬಂಧವನ್ನ ಹೊಂದುತ್ತೀರಾ. ಮತ್ತೊಂದು ಕಡೆ ಹೊಸ ಸಂಬಂಧವನ್ನ ಹುಡುಕ್ತಾ ಇದ್ರೆ ಖಂಡಿತ ಮದುವೆ ಫಿಕ್ಸ್ ಆಗತ್ತೆ, ಅಥವಾ ಯಾರಿಗಾದ್ರೂ ಲವ್ ಸೆಟ್ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಮೀನರಾಶಿಯವರಿಗೆ ಗುರುವಿನ ಸಂಚಾರ, ಗುರುವಿನ ಸಂಪೂರ್ಣ ಅನುಗ್ರಹ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಹಳ ಲಕ್ಕಿ ರಾಶಿ ಅಂತಾನೆ ಹೇಳಬಹುದು. ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗತ್ತೆ, ಮಾನಸಿಕ ಒತ್ತಡಗಳು ಎಲ್ಲವೂ ಕೂಡ ನಿವಾರಣೆಯಾಗತ್ತೆ, ಆರೋಗ್ಯ ಕೂಡ ಬಲಗೊಳ್ಳುತ್ತೆ, ಹಳೆಯ ಸಂಬಂಧಗಳು ಕೂಡ ನಿಮ್ಮಲ್ಲಿ ಬಲಗೊಳ್ಳುತ್ತೆ. ಪ್ರಯಾಣ ಮಾಡೋದಕ್ಕೆ ಒಳ್ಳೆಯ ಸೂಕ್ತವಾದಂತಹ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಮೀನರಾಶಿಯವರಿಗೆ. ಹೊಸ ಹೊಸ ಮಾರ್ಗಗಳು ಹೂಡಿಕೆ ಮಾಡಿ ಖಂಡಿತ ಅದರಲ್ಲಿ ಲಾಭವನ್ನು ಗಳಿಸ್ತೀರಾ. ಪ್ರಯಾಣ ಸಾಕಷ್ಟು ಲಾಭದಾಯಕ. ಮನೆಯವರೊಂದಿಗೆ ಉತ್ತಮವಾದಂತಹ ಸಮಯವನ್ನು ಕಳೀತೀರಾ, ಮನಸ್ಸು ಕೂಡ ಸಂತಸದಿಂದ ಇರುತ್ತೆ. ನೋಡಿ, ಈ ಮೂರು ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗುರುವಿನಿಂದ ಸುಖದ ಸುಪ್ಪತ್ತಿಗೆ. ನಾನು ಹೇಳದ್ನಲ್ಲ, ಮೇಷರಾಶಿ, ಅದರ ಜೊತೆಗೆ ಮೀನರಾಶಿ ಹಾಗೆ ಧನುರಾಶಿ, ಮೂರೂ ರಾಶಿಯವರಿಗೂ ಕೂಡ ಒಳ್ಳೆಯದಾಗತ್ತೆ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗುರುವಿನ ವಿಶೇಷ ಅನುಗ್ರಹ ಮೂರು ರಾಶಿಯವರು ಜೀವನದ ಪ್ರತಿ ಹೆಜ್ಜೆಯಲ್ಲೂ ಕೂಡ ಸಂತೋಷ, ಸಮೃದ್ಧಿ, ಧನ, ಸಂಪತ್ತು, ಯಶಸ್ಸು ಎಲ್ಲವೂ ಕೂಡ ಸಿಗತ್ತೆ. ಮತ್ತಷ್ಟು ಮಾಹಿತಿ ಬೇಕು ಅಂದರೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನ ನೀವು ಸಂಪರ್ಕ ಮಾಡಿ. ಧನ್ಯವಾದ.